Hello guys, welcome back to my new vlog. And ಇವತ್ತು ಎಸ್ ಫಸ್ಟು ಯಾವ ಡೇ ಅಂತ ಹೇಳ್ಬಿಡ್ತೀನಿ. ಇವತ್ತು ಮಂಡೇ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಟೈಮ್ ಬಂದು ಟ್ವೆಲ್ ತರ್ಟಿ ಆಗಿದೆ. ಆ್ಯಂಡ್ ಇವತ್ತು ಸ್ಪೆಷಲ್ ಏನಂತಂದರೆ, ನಾನು ಭೂಮಿಕಾ ಪ್ರಮೋದ್ ಅವ್ರನ್ನ ಮನೆಗೆ ಲಂಚ್ಗೆ ಇನ್ವೈಟ್ ಮಾಡಿದ್ದೀನಿ. ಸೊ ಅವರು ಬರ್ತಾ ಇದ್ದಾರೆ. ಅದಕ್ಕೆ ಮುಂಚೆ ಅವ್ರು ಬರೋಕ್ಕಿನ್ನ ಒನ್ ಅವರ್ ಇದೆ, ಒನ್ ತರ್ಟಿಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಬಟ್ ಈಗ ನನಗೆ ನನ್ನ ಮಗಳದು ನಾಮಕರಣದ ಔಟ್ಫಿಟ್ಸ್ನ ಕಲೆಕ್ಟ್ ಮಾಡ್ಕೊಳ್ಳೋಕ್ಕೆ ಅಂತ ಹೋಗ್ತಾ ಇದ್ದೀನಿ ಬೊಟಿಕ್ಗೆ. ಟೂ ಮಿನಿಟ್ಸ್ ಹೋಗಿ ಕಲೆಕ್ಟ್ ಮಾಡ್ಕೊಂಬಿಡೋಣ ಗಾಡೀಲಿ ಅಂತ ಅಂದ್ಕೊಂಡೆ. ಬಟ್ ಮಳೆ ಬರ್ತಾ ಇದೆ, ಯಾವಾಗ ಜೋರಾಗುತ್ತೆ ಹೇಳೋಕ್ಕಾಗಲ್ಲ, ಸಾರಿ. ಅದಕ್ಕೋಸ್ಕರ ಕಾರ್ ತೊಗೊಂಡೆ ಹೊರಟಿದ್ದೀನಿ. ಬೇಗ ಬರ್ಬೇಕು, ಯಾಕಂದರೆ ನನ್ನ ಮಗಳು ಎದ್ದೇಳೋ ಟೈಮ್ ಈಗ. ಎದ್ಮೇಲೆ ಅವಳಿಗೊಂದ್ಸಲ ಫೀಡ್ ಮಾಡಿಸ್ಬೇಕಾಗತ್ತೆ. ಸೊ ಅದಕ್ಕೆ ಹೋಗಿ ಪಟ್ ಅಂತ ಕಲೆಕ್ಟ್ ಮಾಡಿಕೊಂಡು ಬಂದ್ಬಿಡ್ತೀನಿ. Not even one kilometre ಕೂಡ ಇಲ್ಲ ಅದು. ಸೊ ಬೇಗ ಕಲೆಕ್ಟ್ ಮಾಡ್ಕೊಂಡು ಬಂದ್ಬಿಡೋಣ ಅಂತ ಈಗ ನಮ್ಮ ಅಕ್ಕನ ಕರೆದಿದ್ದೆ, ಒಬ್ಬಳೇ ಹೋಗೋದು ಯಾಕೆ, ಅವಳು ಬರಲಿ ಅಂತ. ಸೊ ಬರ್ತಾ ಇದ್ದಾಳೆ.
ಹ್ಞೂ ಹ್ಞೂ ಓಕೆ.
ನಿಧಾನ ನಿಧಾನ.
ಹಲೋ, ನಾನು ವಿಚಾರಿಸ್ತೀನಿ, ವಿಚಾರಿಸ್ಬಿಟ್ಟು ಹೇಳ್ತೀನಿ. Okay, thank you.
ಈ ರೀಸನ್ಗೋಸ್ಕರ ಕಾರ್ ತೆಗೆದಿದ್ದು.
ಅಪ್ಪ.
ಇದೊಂದು ರೀಸನ್ ಆದರೆ ಮಳೆ ಕೂಡ ಬರ್ತಾ ಇದೆ. ಸೊ ಹಾಗಾಗಿ ರಿಸ್ಕ್ ತೊಗೊಳೋದು ಬೇಡ ಅಂದ್ಬಿಟ್ಟು ಕಾರಲ್ಲಿ ಹೊರಟಿದ್ದೀವಿ. Yes, say something.
Hi, I am the person who broke my back, broke my back, hurt my back.
<laughs>
I can't sit also properly.
Okay, ಬನ್ನಿ ಇವತ್ತಿನ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಮುಂದೆ ಹೇಗೋಗುತ್ತೆ ಅಂತ ನೋಡೋಣ. ಫೈನಲಿ ಔಟ್ಫಿಟ್ ಸಿಕ್ತು, ತುಂಬ ಚೆನ್ನಾಗಿ ಬಂದಿದೆ. ವಿಡಿಯೋದಲ್ಲಿ ಹಾಕ್ತೀನಿ. ಬಟ್ ಏನಂತಂದರೆ ಅವರು ಐರನ್ ಹೋಗ್ಬಿಡುತ್ತೆ ಅಂತ ಅದಕ್ಕೂ ಒಂದೊಂದು ಸ್ಟಿಚ್ ಮಾಡಿದ್ದಾರೆ ಪ್ಲೀಟ್ಸ್ಗೆ.
ಹ್ಞೂ ಹ್ಞೂ
ಎರಡು ಸ್ಟಿಚ್ ಹಾಕಿದ್ದಾರೆ, ಐರನ್ ಹೋಗ್ಬಿಡುತ್ತೆ ಅಂತ.
ಹ್ಞೂ.
ಸೊ ಅದನ್ನು ಹಿಂದಿನ ದಿವಸ ಬಿಚ್ಕೊಂಡ್ರೆ ಐರನ್ ಹಾಗೆ ಇರುತ್ತೆ.
ಓಕೆ.
ಇಲ್ಲ ಬಿಚ್ಕೊಂಡು ನಾವು ಏನು ಹ್ಯಾಂಗರ್ಗೆ ಹಾಕಿಟ್ಟು ಮೇಂಟೈನ್ ಮಾಡಬೇಕಷ್ಟೆ.
ಬಿಚ್ಬಿಟ್ಟು ಹ್ಯಾಂಗರ್ಗೆ ಹಾಕಿಟ್ಟು ಮೇಂಟೈನ್ ಮಾಡೋಣ.
ಹಾಗೆ ಅಂದ್ಕೊಂಡಿದ್ದೀನಿ.
ಫುಲ್ ನೋಡೋಕ್ಕೆ ಗೊತ್ತಾಗಲ್ಲ ಇಲ್ಲಾಂದರೆ.
ಸರಿ, ಟೈಮ್ ಆಯಿತು, ಒಂದು ಗಂಟೆ ಆಗೋಯ್ತು, ಇನ್ನೊಂದು ಹಾಫ್ ಆನ್ ಅವರ್ ಬಂದುಬಿಡ್ತಾರೆ. ಸೊ ಬೇಗ ಮನೆಗೆ ಹೊರಟೋಗೋಣ. ಹ್ಞೂ.
ಯಾರು ಬಂದುಬಿಡ್ತಾರೆ?
Bhoomika.
Okay.
Off it.
Pregnant ಮೀನು ಇದ್ರದ್ದು ಮೋಲೀಸು, ಅದು ತಂದು ಎರಡು ದಿನಕ್ಕೆ ಒಂದು ಮರಿ ಹಾಕ್ತು. ಅದೊಂದು ನಲ್ವತ್ತು ನಲ್ವತ್ತೈದು ಮರಿ ಹಾಕಿತ್ತು.
ಈ ಸರಿ ಒಳ್ಳೆ ಮರಿ ಹಾಕೋ ಮೀನೆ.
ನೋಡಕ್ಕೆ ಸೂಪರ್.
ಮರಿ ಹಾಕಿದಿದ್ರೆ ಒಂದು ಅರವತ್ತು ಮರಿ ಹಾಕಿರೋದು ಅದೇ ಸತ್ತೋಯ್ತು.
ಹ್ಮ್.
ಮೊನ್ನೆ ಒಂದು ಪಾಪ ಪ್ರೆಗ್ನೆಂಟ್ ಅದು. ಸಂಜೆ
ವಿಡಿಯೋದಲ್ಲಿ ಇದ್ದೇ ಇರುತ್ತೆ ಅಲ್ವಾ?
ಸಂಜೆ ಒಂದ್ ಸ್ವಲ್ಪ ಅದು ಓಡಾಡ್ತಿರುತ್ತಲ್ಲ, ಮಕ್ಕಳಿಗೆ I movement fast ಆಗುತ್ತೆ.
ಹೌದು.
ಇವಳು ಯಾವಾಗ ಸೆವೆಂತ್ ಮಂತಾ ಸುಶ್?
ಇಲ್ಲೇ ನೋಡ್ತಾ ಇರ್ತೀನಿ.
ಅದು ಏನೋ ಒಂಥರ ಫ್ರೆಂಡ್ಲಿ ಆಗುತ್ತೆ
ಹ್ಞೂ.
ಸೆವೆಂತ್ ಮಂತ ಸೆವೆಂತ್ ಮಂತ್
ಅದು ನೋಡಿದ್ರೆ.
ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಫುಡ್
ಅನ್ಸುತ್ತಲ್ಲ?
ನನ್ಗ
ಹಾಕಿ.
ಹಾ, ಸೆವೆಂತ್ ಮಂತ್ ಅಲ್ಲ, ಏತ್ ಮಂತ್ ಅಲ್ಲ?
ಏನು? ಏನಕ್ಕೆ?
ನಾವು ನಿನ್ಗೊಂದು ರೀಲ್ ಕಳ್ಸಿದ್ನಲ್ಲ ನಾನು.
ಏ, ಡೆಲಿವರಿ ಆಗಿತ್ತು ಅವಾಗ.
ಏ ಇಲ್ಲ, ಹೌದಾ?
ಆಗಿತ್ತು. ಹ್ಞೂ.
ಪಾಪ ನಾನು ನಿನಗೆ pregnant
ಅಲ್ಲಿನೂ ವಿಡಿಯೋ ಮಾಡ್ತಾರಾ?
ಇಷ್ಟು ಕಷ್ಟದಲ್ಲಿ ಮಾಡೋದು.
pregnant ladies pregnant ladies fish tank ನೋಡ್ತಾ ಇದ್ರೆ ಸ್ಟ್ರೆಸ್ ಕಡಿಮೆ ಆಗುತ್ತೆ ಅಂತ ಒಂದು ವಿಡಿಯೋ
ಒಂದು ಮಗಳ.
ನಮ್ಮ ಪಾಪನು ಹಿಂಗೆ ಎಲ್ಲ ಥರ್ಮೋಕೋಲ್ ತೆರೆದಾಕಿರ್ತಾಳೆ.
ಕಳಿಸಿದ್ದೆ. ಇವಳು ಆಮೇಲೆ ಪಾಪ ನನಗೆ ಫಿಶ್ ಟ್ಯಾಂಕ್ದು ವಿಡಿಯೋ ಕಳಿಸ್ಬಿಟ್ಟು, ಈ ಟ್ಯಾಂಕ್ ನೋಡಿದ್ರೆ ಡಿಪ್ರೆಷನ್ ಬರುತ್ತೆ.
ಅಲ್ಲಿ ನೋಡಿ, ಆ ಮೀನುಗಳಲ್ಲಿ.
ಚಾರ್ಲಿ, ಇಲ್ಲಿ ಪಾಪು.
ಬಾ ಇಲ್ಲಿ ಚಾರ್ಲಿ.
ಚಾರ್ಲಿ, ನೋಡಿಲ್ಲಿ ಪಾಪು.
ಅಯ್ಯೋ, ಎಷ್ಟು ನೈಸ್ ಇರೋದು ಗೊತ್ತಾ? So cute.
ದಡಿಯ.
ಅಯ್ಯೋ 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 ಅಯ್ಯೋ.
ನಮ್ಮ ಮನೆಯವರು ನಮ್ಮ ಮನೆಗೆ ಒಂದು ನಾಯಿ ತರೋಣ ಅಂದರೆ ನಿಮ್ಮನ್ನೇ ಸಾಕೋಕ್ಕಾಗಲ್ಲ ಅಂತಾರೆ.
ಅಯ್ಯೋ.
ಏನಮ್ಮ, ಏನಮ್ಮ?
ದಡಿಯ ದಡಿಯ ಅವನು.
ಒಬ್ಬೊಬ್ಬರು ಕಣ್ಣಾಕ್ಬಿಟ್ರು ಕಣ್ಣೆಸರಾಗುತ್ತೆ ಇವಕ್ಕೂ ಸೇಮ್ ಮಕ್ಳು ಥರನೇ.
ಹೌದು.
ಹ್ಮ್
ನಮ್ಮನೆ ಎದುರುಗಡೆ ಮನೆ ನಾಯಿಗೂ ಅಷ್ಟೇ.
ಇವನು ಹುಲ್ ಒಂದಿನ ಫುಲ್ ಏನು ತಿನ್ನಲ್ಲ ಅವಾಗ, ಹುಲ್ ತಿನ್ಕೊಂಡು ಕಕ್ಕೊಂಡಿರ್ತಾನೆ.
ನಮ್ಮ ಎದುರುಗಡೆ ಮನೆ ನಾಯಿನೂ ಫುಲ್ಲು ಕುಳ್ಳ ಇದೆ ಅದು.
ಹ್ಮ್
ಕಣ್ಣಾಕ್ಬಿಟ್ರೆ ಅವನು ಜ್ವರ ಬರೋದೆಲ್ಲ ಆಗುತ್ತೆ.
ಆ ಗೇಟ್ ಹಾಕಿರೋದು ನನ್ನ ರೂಮ್ಗೆ ಇವ್ನು ಬರಬಾರ್ದು ಅಂತ, ಆದ್ರೆ ಅವನಿಗೆ ನನ್ನ ಜೊತೆನೇ ಇರಬೇಕು.
ಹಾಂ ಹಾಂ. ನೀನು ಇರಂಗಿಲ್ಲ, ನೀನು ಇರಂಗಿಲ್ಲ.
ಇವನು ಒಂದೊಂದ್ಸಲ ಅಕಸ್ಮಾತ್ ಅದು ಓಪನ್ ಇದ್ರೆ ಮೂತಿಯಿಂದ ತಳ್ಬಿಟ್ಟು ಮುಚ್ಬಿಟ್ಟು ಹೋಗ್ತಾನೆ.
ತಿನ್ಬಾರ್ದು, ಏನು ತಿನ್ಬಾರ್ದು,
ಹೌದಾ?
ಪಾಪು ಇಲ್ಲಿ.
ತಿನ್ನಂಗಿಲ್ಲ.
ಏನು?
ಬನ್ನಲ್ಲ ಅದು. ಇಲ್ಲಿ
ಚಾಲಿ ಖಾಲಿ ಬಂದ್ ಖಾಲಿ ಬಂಗಾರ.
ಏನು?
ಬಂದ್ ಖಾಲಿ ಚಾರ್ಲಿ.
ರೈಸ್ ಎಲ್ಲ ಕೊಡ್ತೀರಾ?
ಹಾ, ರೈಸ್ಗೆ
ರೈಸು, ಮೊಸರು, ಹಾಲು, ಪೆಡಿಗ್ರಿ.
ಊಟ ಮಾಡಿದ್ದೀನಿ. ಊಟ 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 ಊಟ.
ಕೂಚಿ ಕೂರು ಸುಮ್ಮನೆ ಕೂರು.
ಸಿಟ್ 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 ಸಿಟ್, ಇಲ್ಲಿ ಸಿಟ್.
ಚಾಲಿ ಇಲ್ಲಿ ಬಾ ಬಾ ಬರಿ. ಹ್ಞೂ, ಕೂಚ್, ಸಿಟ್ ಸಿಟ್.
ನಮ್ಮ ಮನೆಯವ್ರು ಮುಟ್ಟದೇ ಇಲ್ವಲ್ಲ ಅದನ್ನ
ಹಾಂ, ಸಿಟ್.
ಹ್ಮ್ ಹ್ಮ್ ನೋಡಾಯ್ತು.
ನೋಡಿ, ಮುಟ್ಟದೇ ಇಲ್ಲ. ಅವ್ರ ಹತ್ರ ಹೋಗ್ಬೇಡ ಬಪ್ಪ, ನಾನಿದ್ದೀನಿ ಬಾ.
ಇವಳು ನೋಡು, ಎಲ್ಲಿ ಬೇಕು ಅಲ್ಲೇ ತಿರುಗ್ತಾಳೆ.
ನಾನಂತೂ ಲಕ್ಕಿ ಜೊತೆ ಆಟ ಆಡ್ಕೊಂಡ್ ಬಂದ್ಬಿಡ್ತೀನಿ. ಏನು?
ಯಾಕೋ ಜಾರ್ತಿದ್ಯಾ?
ಅವನಿಗೆ ಗೊತ್ತಾಯ್ತು ಭೂಮಿಕಾ ಫ್ರೆಂಡ್ಲಿ ಇದ್ದಾರೆ ಅಂತ.
ಹಾಂ, ಅದಕ್ಕೆ ಕೇಳ್ತಾ ಇದ್ದಾನೆ.
ನಮ್ಮ ಮನೆಯವರು ಎದುರುಗಡೆ ಮನೆ ಲಕ್ಕಿನೂ ಮುಟ್ಟಲ್ಲ.
ಹಾ.
ನಾನು ಮುಟ್ಕೊಂಡ್ಬಿಟ್ರೆ ಹೋಗ್ ಹೋಗ್ ಕೈ ಕೈ ಹೋಗ್ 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 ಹೋಗ್
ನಿಮ್ಮ ಬರ್ಡ್ ಅವ್ರದ್ದು ಆಪೋಸಿಟ್ ಅವ್ರ ಮನೆ ಟೈಮ್ ಯಾವ್ದೋ ಯಾರ್ದೋ ಬರ್ಡೇ ನೋಡಿದೆ ಅನ್ಸುತ್ತೆ.
ಹಾ, ಆಪೋಸಿಟ್.
ಎದುರುಗಡೆ ನಾನು ಅದನ್ನ ಆಟ ಆಡ್ಸಕ್ಕೆ ಅಂತ ಹೋಗ್ತೀನಿ.
ಇಲ್ಲಿ ಇಲ್ಲಿ ಈ ಕಡೆ.
ಹಳೆ ಬಟ್ಟೆ ಹಾಕೊಂಡು ಹೋಗ್ಬಿಟ್ಟು ಮೈ ಮೇಲೆಲ್ಲ ಬೀಳಿಸ್ಕೊಂಡು ಆಟ ಆಡ್ಸ್ಕೊಂಡು.
ಇಲ್ಲ, ಇಲ್ಲ, ಆಯ್ತು. ಮಲ್ಕೋ.
ಶೇಕ್ ಶೇಕ್ ಶೇಕ್.
ಪಾಪ. ಪಾಪ.
ಶೇಕ್
ಜಾಣ.
ಶೇಕ್.
ಜಾಣ.
ಶೇಕ್ ಹ್ಯಾಂಡ್ ಎಲ್ಲ ಇಲ್ಲ.
ಇಲ್ವಾ?
ಬರಲ್ಲ ಅವನಿಗೆ ಶೇಕ್ ಹ್ಯಾಂಡ್ ಎಲ್ಲ.
ಇಲ್ಲಿ ಪಾಪು ಪಾಪು ಮುಟ್ಬಾರ್ದು ಪಾಪು.
ಬಾ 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 ಬಾ.
ಕೂದಲು ಅಷ್ಟೇ.
ಈಗ ಕಮ್ಮಿ ಆಗಿದೆ, ಮುಂಚೆ ತುಂಬಾ ಇತ್ತು.
ಬಾ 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 ಬಾ.
ಕಣ್ಣಲ್ಲಿ ನೋಡಿದ್ನಲ್ಲ ಕೂದಲು.
ಬಾ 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 ಬಾ.
ಇಲ್ಲ, ಈ ಬಟ್ಟೆ ಮೇಲೆ ಸ್ವಲ್ಪ ಕೂದಲು ಕಾಣುತ್ತೆ.
ಬಾ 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 ಬಾ.
ಹೌದಾ?
ಫೀಡ್ ಕರೆಕ್ಟಾಗಿ ಇದು ಮಾಡಿಲ್ಲ ಅಂದ್ಬಿಟ್ಟು ಆಮೇಲೆ ಒನ್ ಒನ್ ಅವರ್ಗೂ ಫೀಡ್ ಕೊಟ್ಟು ಕೊಟ್ಟು ಹೋಯ್ತು. ಇಲ್ಲ ಅಂದ್ರೆ ಅದಕ್ಕೂ ಟೂ ಡೇಸ್
ಅದೊಂದ್ ಸ್ವಲ್ಪ ಲೈಟ್ ಆಗಿದ್ರು ನಮ್ಗೆ ಹೆದರ್ಸ್ತಾರೆ ಅವ್ರು.
ಅಡ್ಮಿಟ್ ಮಾಡಲೇಬೇಕು ಅಂದ್ಬಿಟ್ರು ಅವ್ರಿಗೆ.
ಆಲ್ಮೋಸ್ಟ್ ಫಿಫ್ಟೀನ್ ಫೋರ್ಟೀನ್ ಏನೋ ಇತ್ತು. ಟೆನ್ ಕ್ರಾಸ್ ಆದ್ಮೇಲೆ ಅಡ್ಮಿಟ್ ಮಾಡ್ಕೊತೀವಿ ಅಂದ್ರು.
ಕೂದಲು.
The
ಆಯ್ತು.
R E O S A.
So yes guys, ಇವತ್ತಿನ ವ್ಲಾಗ್ನ ನೋಡ್ಕೊಂಡು ಬಂದ್ರಿ, ಹೇಗಿದೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇವತ್ತು ನಾನು ವ್ಲಾಗ್ನ ಈಗ ಎಂಡ್ ಮಾಡ್ತಾಯಿದ್ದೀನಿ. ಟೈಮ್ ನೈನ್ ತರ್ಟಿ ಆಗಿದೆ. ಆ್ಯಂಡ್ ನನಗೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, because ಏನೋ ಒಂದು ಸ್ವಲ್ಪ ಟಯರ್ಡ್ ಫೀಲ್ ಆಗೋಯಿತು. ಸೊ ರೆಸ್ಟ್ ಮಾಡಿದೆ. ಆ್ಯಂಡ್ ಇವತ್ತು ಭೂಮಿಕಾ ಪ್ರಮೋದ್ ಅವ್ರು ಬಂದಿದ್ದು ನನಗೆ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಒಳ್ಳೆ ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಆ್ಯಂಡ್ ನನಗೆ ಜಾಸ್ತಿ ವ್ಲಾಗ್ಗೆ ವೀಡಿಯೋಸ್ ಶೂಟ್ ಮಾಡೋಕ್ಕಾಗಲಿಲ್ಲ, because ಅಷ್ಟು ಕ್ವಾಲಿಟಿ ಟೈಮ್ನ ನಾವೇ ಸ್ಪೆಂಡ್ ಮಾಡಿದ್ವಿ. Sorry for not <laughs> sharing with you all. ಸ್ವಲ್ಪ ಫ್ಯೂ ಗ್ಲಿಮ್ಸಸ್ನ ಮಾತ್ರ ಆ್ಯಡ್ ಮಾಡ್ತೀನಿ. ಆ್ಯಂಡ್ ಇವತ್ತು ನನಗೆ ಪಾಪ ಅವರು ಮೈಲೋ ಕೇರ್ ಅವ್ರದ್ದು ಲ್ಯಾಕ್ಟೋಮಾಮ ಅನ್ನೋ ಒಂದು ಲ್ಯಾಕ್ಟೇಷನ್ ಗ್ರ್ಯಾನ್ಯೂಲ್ಸ್ನ ತಂದುಕೊಟ್ಟಿದ್ದಾರೆ. ಎಷ್ಟು ಸೋ ಸ್ವೀಟ್ ಆಫ್ ಹರ್. ಮೂರು ಬಾಟಲ್ ತಂದುಕೊಟ್ಟಿದ್ದಾರೆ ಪಾಪ. ತೋರಿಸ್ತೀನಿ ನೋಡಿ. ತಂದು ಕೊಡ್ತೀನಿ, ಟ್ರೈ ಮಾಡಿ ಅಂತ ಹೇಳಿದ್ರು. ನಾನು ಪ್ರಾಬಬ್ಲಿ ಒನ್ ತರ್ತಾರೆ, ಟ್ರೈ ಮಾಡೋಣ ಅಂದ್ಕೊಂಡೆ. But this is something which is so sweet of Bhoomika. This is why I love her so much. <laughs> ಧಾರಾಳ ಮನಸ್ಸಿನವರು ಅಂತ ಹೇಳ್ತಾರಲ್ಲ, ಇವರಿಗೇನೆ. ಆ್ಯಂಡ್ ಒಂದು ತನ್ನಿ ಟ್ರೈ ಮಾಡ್ತೀನಿ ಅಂದರೆ ಮೂರು ಮೂರು ಬಾಟಲ್ನ ತಂದಿದ್ದಾರೆ. ಭೂಮಿಕಾ ಪ್ರಮೋದ್ ನನಗೆ ಇದೇ ಕಾರಣಕ್ಕೆ ಇಷ್ಟ ಆಗ್ತಾರೆ. ತುಂಬ ನ್ಯಾಚುರಲ್ ಆಗಿ ಏನು ಏನಿದ್ರು ಡೈರೆಕ್ಟಾಗಿ ಹೇಳ್ಕೊಳ್ತಾರೆ, ಅದು ತುಂಬಾ ಇಂಪಾರ್ಟೆಂಟ್. ಎಸ್ಪೆಷಲಿ ನಾನು ಹಾಗೇ ಡೈರೆಕ್ಟಾಗಿ ಏನಿದ್ರು ಹೇಳ್ಬಿಡ್ತೀನಿ, ಮನಸ್ಸಲ್ಲಿ ಏನೂ ಇಟ್ಕೊಳ್ಳಲ್ಲ. But at the same time ಹೇಳೋರ ಮುಂದೆ ನಾನು ಕೆಟ್ಟವಳಾಗ್ಬಿಡ್ತೀನಿ. ಅದು ಡೈರೆಕ್ಟಾಗಿ ಹೇಳೋರಿಗೆಲ್ಲ ಅದೊಂದು ಏನೂ ಮಾಡೋಕ್ಕಾಗಲ್ಲ, ಆ ಥರ ಇದ್ದೇ ಇರುತ್ತೆ. ಸೊ ಎಸ್ ಗಾಯ್ಸ್, ನಾನು ಇವತ್ತು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. And thank you for watching, keep supporting and don't forget to subscribe to my channel ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Yeah, thank you.